Doctor Shivaram Karanth layout ಇದು. ಸೋಮಶೆಟ್ಟಿಹಳ್ಳಿ ವಿಲೇಜ್ ಇದು. ಸೋಮಶೆಟ್ಟಿಹಳ್ಳಿಯಲ್ಲಿ ಟೋಟಲ್ ಮುನ್ನೂರ ಐವತ್ತೆಂಟು ಎಕರೆ ಅಕ್ವಿಸಿಷನ್ ಆಗಿದೆ ಇದು. ಇದೇ ಸೋಮಶೆಟ್ಟಿಹಳ್ಳಿ ವಿಲೇಜು. ಇದೆಲ್ಲ ಸೋಮಶೆಟ್ಟಿಹಳ್ಳಿ ವಿಲೇಜು. ಇದೆಲ್ಲ ಸೋಮಶೆಟ್ಟಿಹಳ್ಳಿ. ಶಿವರಾಮ್ ಕಾರಂತ್ ಮೂರು ಸಾವಿರದ ಐನೂರು ಎಕರೆಯಲ್ಲಿ ಇದೊಂದು ವಿಲೇಜು ಸೋಮಶೆಟ್ಟಿಹಳ್ಳಿ. ಈಗ ನಾವಿರೋ ಪ್ಲೇಸ್ ಇದೆ ಸೋಮಶೆಟ್ಟಿಹಳ್ಳಿ, ತೋರಿಸ್ತೀನಿ ರೀ. ಅಲ್ಲೆಲ್ಲ ತೆಂಗಿನ ಮರ ಕಾಣಿಸ್ತಾ ಇದೆ, ಅದೇ ಸೋಮಶೆಟ್ಟಿಹಳ್ಳಿ ವಿಲೇಜು. ಅದೇ ಸೋಮಶೆಟ್ಟಿಹಳ್ಳಿ ವಿಲೇಜ್ ಅಲ್ಲ, ವಿಲೇಜು. ಆಗ ಬರುತ್ತೆ ಸೋಮಶೆಟ್ಟಿಹಳ್ಳಿ ವಿಲೇಜು. ವಿಲೇಜು ಇದೆ. ವಿಲೇಜ್ ಬಿಟ್ಟು ಮುನ್ನೂರು ಅಡಿ ಬಿಟ್ಟು ಲೇಔಟ್ ಮಾಡಬೇಕಂತ ರೂಲ್ಸ್ ಇದೆ ಗೋ ಬಿ ಡಿ ಎ ಆ್ಯಕ್ಟಲ್ಲಿ. ಹಂಗಾಗಿ ಲೇಔಟ್ ಮಾಡ್ತಾಯಿದ್ದಾರೆ. ಅದೆಲ್ಲ ಸೋಮಶೆಟ್ಟಿಹಳ್ಳಿ ವಿಲೇಜು.
ಈಗೆಲ್ಲ ಎಲ್ಲ ವರ್ಕ್ ನಡೀತಾ ಇದೆ. ಇದು ಫಾರ್ಟಿ ಫೀಟ್ ರೋಡ್, ಇದು ಫಾರ್ಟಿ ಫೀಟ್ ರೋಡು. ಎಲ್ಲ J C B work, sanitary, electric ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರಲ್ಲ ಇಲ್ಲಿ. ಇದು ಫಾರ್ಟಿ ಫೀಟ್ ರೋಡ್ ಇದು ನೋಡಿ. ಇದು ಏಯ್ಟಿ ಫೀಟ್ ರೋಡ್ ಜಂಕ್ಷನ್ ಇದು. ಇವಾಗ ನಾವು ನಿಂತಿರೋ ಪಾಯಿಂಟ್ ಏಯ್ಟಿ ಫೀಟ್ ರೋಡ್ ಇದು. ಇದು ಇದು ಗುಣಿಯಗ್ರಹಾರ ಬ ಗುಣಿಯಗ್ರಹಾರ ಬೇಲಿಕೆರೆಯಿಂದ ಬರುತ್ತೆ ರೋಡ್ ಇದು. ಯಲಹಂಕದಿಂದ ಬರುತ್ತೆ, ಅಟ್ಟೂರು ಲೇಔಟಿಂದ ಬರೋ ರೋಡ್ ಇದು. ಆ ಕಡೆಯಿಂದ ಬಂದು ಇಲ್ಲಿ ರೋಡ್ ಜಾಯಿಂಟ್ ಆಗುತ್ತೆ. ಏಯ್ಟಿ ಫೀಟ್ ರೋಡ್ ಇದು. ಇದು ಜಂಕ್ಷನ್ ಇದು ಫಾರ್ಟಿ ಫೀಟ್ ರೋಡು. ಇದು ಏಯ್ಟಿ ಫೀಟ್ ರೋಡ್ ಜಂಕ್ಷನ್ ಇದು. ಇಲ್ಲೊಂದು ರೋಡ್ ಮಾಡ್ತಾರೆ ಫಾರ್ಟಿ ಫೀಟ್ ರೋಡು. ಇನ್ನೂ ಲೇಔಟ್ ಮಾಡಿಲ್ಲ, ಮೋರಿ ಮಾಡಿದ್ದಾರೆ ಆ ಕಡೆ, ಮೋರಿ ಮಾಡಿದ್ದಾರೆ, ಮಾಡ್ತಾರೆ. ದೊಡ್ಡ ಜಂಕ್ಷನ್ ಇದು. ಅಲ್ಲಿ ಡಿ ಎಸ್ ಮ್ಯಾಕ್ಸ್ ಅಂತ ಅಪಾರ್ಟ್ಮೆಂಟ್ ಇದೆ, ತೆಂಗಿನ ಮರ ಅಡ್ಡ ಇದೆ. ಡಿ ಎಸ್ ಮ್ಯಾಕ್ಸ್ ಅಪಾರ್ಟ್ಮೆಂಟ್ ಅದೆಲ್ಲ ಇದರಲ್ಲಿದೆ, ತೋರಿಸ್ತೀನಿ ವಿಲೇಜ್ ಮ್ಯಾಪಲ್ಲಿ. ಇದೆಲ್ಲ ಆ ಕಡೆ ಎಲ್ಲ ಚಿಕ್ಕಬಾಣಾವರ, ಎಲ್ಲ ಚಿಕ್ಕಬಾಣಾವರ ವ್ಯೂ ಪಾಯಿಂಟ್ ಅದೆಲ್ಲ ಅದು. Saptagiri college, Acharya engineer college, hospital ಅಲ್ಲಿ ಕನೆಕ್ಟ್ ಆಗುತ್ತೆ ಈ ರೋಡ್ ಇದು. ಏಯ್ಟಿ ಫೀಟ್ ರೋಡ್ ಇದು. ಎಲ್ಲ ಎಂಟನೇ ಮೈಲಿ ಚಿಕ್ಕಬಾಣಾವರ ಅಪಾರ್ಟ್ಮೆಂಟ್ ಕಟ್ಟಿರೋದು ಅಲ್ಲ ಅದು. ಅವಾಗಲೇ ತೋರಿಸಿದ್ ನೋಡಿ, ಇದು ಡಿ ಎಸ್ ಮ್ಯಾಕ್ಸ್ ಅಪಾರ್ಟ್ಮೆಂಟ್ ಇಲ್ಲಿ ಬರ್ತದೆ ಡಿ ಎಸ್ ಮ್ಯಾಕ್ಸು. ಈಗ ನಾವು ಇಲ್ಲಿ ಈ ಪಾಯಿಂಟಲ್ಲಿ ಇದ್ದೀನಿ ಈಗ, ಈ ಪಾಯಿಂಟಲ್ಲಿ ಇದೇ ಸೋಮಶೆಟ್ಟಿಹಳ್ಳಿ ವಿಲೇಜು. ಈ ರೋಡ್ ಈ ರೋಡ್ ಈ ಕಡೆಯಿಂದ ಬರುತ್ತೆ ಈಗ. ಇದು ಏಯ್ಟಿ ಫೀಟ್ ರೋಡು. ಹಿಂಗೆ ಹೋಗಿ ಹಿಂಗೆ ಇಲ್ಲಿ ಕನೆಕ್ಟ್ ಆಗುತ್ತೆ. ಇದೆಲ್ಲ ಈ ಕಡೆ ಚಿಕ್ಕಬಾಣಾವರ ಎಲ್ಲ ಪಾಯಿಂಟ್ ಅದು. ಟೋಟಲಿ ಸೋಮಶೆಟ್ಟಿಹಳ್ಳಿ ವಿಲೇಜ್ ಮ್ಯಾಪ್ ಇದು. ಮುನ್ನೂರೈವತ್ತೆಂಟು ಎಕರೆ ಮುನ್ನೂರೈವತ್ತೆಂಟು ಎಕರೆ ಅಕ್ವಿರೇಷನ್ ಆಗಿದೆ ಟೋಟಲ್ ಇದು. ನಾವು ಈ ಪಾಯಿಂಟಲ್ಲಿ ಇದ್ದೀವಿ ಈಗ, ಈ ಪಾಯಿಂಟ್ ಇದೆಲ್ಲ ಏಯ್ಟಿ ಫೀಟ್ ರೋಡ್ ಇದೆಲ್ಲ. ಅದು D S apartment, D S Max apartment ಅದು. ಈ ಸೋಮಶೆಟ್ಟಿಹಳ್ಳಿ ಆ ಕಡೆ ಹಂಗೆ ಹೋದರೆ ಗಾನಗಳ್ಳಿ ಬರುತ್ತೆ. ಎಷ್ಟು ವೀಡಿಯೋ ಮಾಡ್ತೀನಿ ಗಾನಗಳ್ಳಿ ವಿಲೇಜ್. ಟೋಟಲ್ ಹದಿನೇಳು ವಿಲೇಜ್ದು ಮ್ಯಾಪ್ ತೊಗೊಂಬಂದಿದ್ದೀನಿ, ಹದಿನೇಳು ವಿಲೇಜ್ದು ಮ್ಯಾಪ್ ತೊಗೊಂಬಂದಿದ್ದೀನಿ. ಒಂದೊಂದು ವಿಲೇಜ್ ಒಂದೊಂದು ಒಂದೊಂದು ಸರಿ ಸುತ್ತಮುತ್ತ ಹೋದರೆ ಎರಡು ಕಿಲೋ ಐದು ಕಿಲೋಮೀಟರ್ ಇರುತ್ತೆ, ಕಷ್ಟ ಆಗುತ್ತೆ ವಿಡಿಯೋ ಮಾಡೋದೆಲ್ಲ. ಇದೆಲ್ಲ ಸಿ ಎ ಪ್ರಾಪರ್ಟಿ ಸುಮಾರು ಇದೆ, ಒಂದೂವರೆ ಎಕರೆ ಜಾಗ ಇದೆ ಸಿ ಎ ಪ್ರಾಪರ್ಟಿ.
ಏಯ್ಟಿ ಫೀಟ್ ರೋಡಲ್ಲಿ ಮಾಡಿದ್ರೆ ಮುಂದಕ್ಕೆ ಟ್ರಾಫಿಕ್ ಎಲ್ಲ ಕಮ್ಮಿ ಆಗುತ್ತೆ. ಲಕ್ಷ್ಮೀಪುರ ಕ್ರಾಸು, ಎಮ್ ಎಸ್ ಪಾಳ್ಯ ಎಲ್ಲ ಎಲ್ಲ ಹಿಂಗೆ ಓಡಾಡ್ತಾರೆ, ಬಸ್ಸು ಲಾರಿ ಎಲ್ಲ. ಅವಾಗ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ಇಲ್ಲೊಂದು ದೊಡ್ಡ ರಾಜಕಾಲುವೆ ಬರುತ್ತೆ ಇಲ್ಲಿ. ಇದೇನೋ ಮೋಸ್ಟ್ಲಿ ಪಾರ್ಕ್ ಇದು, ದೊಡ್ಡ ಬಿ ಡಿ ಎ ಬೋರ್ಡ್ ಇದು. ಇಲ್ಲಿ ಬಿ ಡಿ ಎ ಬೋರ್ಡ್ ಹಾಕ್ತಾರೆ ಇಲ್ಲಿ. ಇದು ಪಾರ್ಕು, ಪಾರ್ಕ್ ಒಳಗಡೆ ದೊಡ್ಡ ರಾಜಕಾಲುವೆ ನೋಡಿ. ಏಯ್ಟಿ ಫೀಟ್ ರೋಡ್ ಹಿಂಗೆ ಸ್ಟಾರ್ಟ್ ಆಗಿ ಹಿಂಗೆ ಬರುತ್ತೆ ರೋಡ್ ಇದು. ಇದೇ ಏಯ್ಟಿ ಫೀಟ್ ರೋಡ್ ಇದು. ಇದು ಬೆಲ್ಕೆರೆಯಿಂದ ಬರ್ತಾ ರೋಡ್ ಇದು. ಈ ಕಡೆಯಿಂದ ಈ ಕಡೆಯಿಂದ ಬರ್ತಾ ಇದೆ ರೋಡ್ ಇದು. ಇಲ್ಲಿಂದ ಬರ್ತಾ ಇದೆ. ಇಲ್ಲಿಂದ ಬಂದು ನಾವು ಇಲ್ಲಿ ಈ ಪ್ಲೇಸಲ್ಲಿ ಇದ್ದೀವಿ ನಾವು ಈಗ. ಈ ಪ್ಲೇಸಲ್ಲಿ ಇದ್ದೀವಿ. ಡಿ ಎಸ್ ಮ್ಯಾಕ್ಸ್ ಆಯಿತು. ಈಗ ಪರ್ಚೂನ ಅಂತಿದೆ ಇಲ್ಲಿ, ಅಕಾಡೆಮಿ ಅಂತ. ಇದೇ ಅಕಾಡೆಮಿ, ಇದೇ ಅಕಾಡೆಮಿ, ಫಾರ್ಚೂನ್ ಅಕಾಡೆಮಿ. ಅದು ಜನಪ್ರಿಯ ಅಪಾರ್ಟ್ಮೆಂಟು ನೋಡಿ. ಅಲ್ಲಿ ಇದಾಗ್ತಾಯಿದೆ, ಲಾರಿ ಹೋಗ್ತಿದೆಯಲ್ಲ, ಅದು ಪೈಪ್ ಲೈನ್ ರೋಡದು. ಅಬ್ಬಿಗೇರಿಯಿಂದ ಬರೋ ರೋಡದು, ಅಬ್ಬಿಗೇರಿಯಿಂದ ಬರೋ ರೋಡದು. ಅಬ್ಬಿಗೇರಿಯಿಂದ ಈ ಕಡೆ ಇದಕ್ಕೆ ಹೋಗುತ್ತೆ, ಹೆಸರುಘಟ್ಟ ಕರೆಕ್ಟ್ ಆಗುತ್ತೆ ಪೈಪ್ ಲೈನ್ ರೋಡ್ ಇದು. ಅಲ್ಲೋರೆಲ್ಲ ಏಯ್ಟಿ ಫೀಟ್ ಸ್ಟಾರ್ಟ್ ಮಾಡ್ತಿದ್ದಾರೆ, ಬಟ್ ಮುಚ್ಚಿಬಿಟ್ಟಿದ್ದಾರೆ ಇಲ್ಲಿ. ನಾವು ಅಲ್ಲಿ ಹೋಗೋಕ್ಕಾಗೋದಿಲ್ಲ ಈಗ. ಅಲ್ಲಿ ಇಲ್ಲಿ ಎಂಟಾಗಿದೆ, ಅಲ್ಲಿ ಹೋಗೋಕ್ಕಾಗೋದಿಲ್ಲ. ಇದೆಲ್ಲ ಸೋಮಶೆಟ್ಟಹಳ್ಳಿ, ಇದೆಲ್ಲ ವರ್ಕ್ ನಡೀತಾ ಇದೆ ಈ ಕಡೆ ಎಲ್ಲ. ಇದೆಲ್ಲ ರಾಜಕಾಲುವೆ, ದೊಡ್ಡದು ರಾಜಕಾಲುವೆ ಇದು. ಇದೆಲ್ಲ ಮಳೆ ನೀರು ಬಂದರೆ ನೀರಾಗಿ ಹೋಗ್ಬೇಕಲ್ಲ ನೀರು. ಎಲ್ಲ ಬೇರೆ ಲೇಔಟ್ಗೆಲ್ಲ ಕಂಪ್ಲೇಂಟ್ ಇತ್ತು. ಇದು ಮಿನಿಮಮ್ ಇದೆ ಮೂವತ್ತಡಿ, ಮೂವತ್ತಡಿ ಅಗಲ ಇದೆ, ಇಪ್ಪತ್ತಡಿ ಆಳ ಇದೆ. ನೀಟಾಗಿ ಮಾಡಿದ್ದಾರೆ ಇದೆಲ್ಲ. ಮಳೆ ನೀರು ನೀಟಾಗಿ ಹೋಗ್ಬೇಕಲ್ಲ.
ಈ ಶಿವರಾಮ್ ಕಾರಂತ್ ಲೇಔಟು ಮತ್ತು ಎಲ್ಲ ಸುಮಾರು ಸೋಮಶೆಟ್ಟಹಳ್ಳಿ ಎಲ್ಲ ಎಲ್ಲ ವಿಲೇಜ್ ನೀರೆಲ್ಲ ಈಗ ಬರಬೇಕು ಅಂತ ನೀಟಾಗಿ ಮಾಡಿದ್ದಾರೆ. ಲೇಔಟ್ ನೀರಿದೆಲ್ಲ ಮಳೆ ನೀರಿದು. ಈ ಕಡೆ ಮಳೆ ನೀರು ಹೋಗ್ಬೇಕು, ನೀಟಾಗಿ ಹೋಗ್ಬೇಕು ಮಳೆ ನೀರೀಗ ಇದರಲ್ಲಿ. ಇದೆಲ್ಲ ಏಯ್ಟಿ ಫೀಟ್ ರೋಡು. ಇಲ್ಲಿ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ ಬರುತ್ತೆ. ಈಗ ರೈಲು ಹೋಗ್ತಾ ಇದೆ ಈಗ. ಇಲ್ಲಿಂದ ಕೇವಲ ಎರಡೂವರೆ ಕಿಲೋಮೀಟ್ರ್ ಅಷ್ಟೇ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್. ಇದೆಲ್ಲ ಸೋಮಶೆಟ್ಟಹಳ್ಳಿ ಚಿಕ್ಕಬಾಣಾವರ ಬರುತ್ತೆ ಇದೆಲ್ಲ. ಇದೆಲ್ಲ ವ್ಯೂ ಪಾಯಿಂಟ್. ಈ ಕಡೆ ಚಿಕ್ಕಬಾಣಾವರ ಬರುತ್ತೆ ಇದು. ಇದು ಬೇಲ್ಕೆರೆ ಲಕ್ಷ್ಮೀಪುರ ಕ್ರಾಸ್ ಇದೆಲ್ಲ ಲಕ್ಷ್ಮೀಪುರ ಕ್ರಾಸು. ಇದು ಬಸ್ ರೂಟ್ ಇದು. ಇದು ಚಿಕ್ಕಬ ಚಿಕ್ಕಬಾಣ ಚಿಕ್ಕಬಾಣಾವರ ಟು ಎಮ್ ಎಸ್ ಪಾಳ್ಯಕ್ಕೆ ಹೋಗೋ ರೋಡ್ ಇದು, ಬಸ್ ರೂಟ್ ಇದು. ಇದು ಮುಂದಕ್ಕೆಲ್ಲ ಏಯ್ಟಿ ಫೀಟ್ ಸ್ಟಾರ್ಟ್ ಆದರೆ ಇದೆಲ್ಲ ಬಸ್ಸೆಲ್ಲ ಹಿಂಗೆ ಓಡಾಡುತ್ತಲ್ಲ, ಅವಾಗ ಚೇಂಜ್ ಆಗುತ್ತೆ, ಎಲ್ಲ ಚೇಂಜ್ ಆಗುತ್ತೆ ಇದು. ಟೋಟಲ್ ಮುನ್ನೂರೈವತ್ತೆಂಟು ಎಕರೆ ಸೋಮಶೆಟ್ಟಹಳ್ಳಿ ಶಿವರಾಮ್ ಕಾರಂತ್ ಲೇಔಟ್ ಇದು. ಫುಲ್ಲು ವಿಲೇಜ್ ಮ್ಯಾಪ್ ಇದು. ಇನ್ನೂ ಹದಿನೇಳು ವಿಲೇಜ್ ಮ್ಯಾಪ್ ಇದೆ, ಎಲ್ಲ ಮಾಡ್ತೀನಿ ವಿಲೇಜ್ ಎಲ್ಲ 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 ರೆಡಿ ಇದೆ ಮ್ಯಾಪು. ಇನ್ನು ಹದಿನೇಳು ವಿಲೇಜ್ದು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡ್ತೀವಿ. ಇದು ಎರಡನೇ ವಿಲೇಜ್ ವೀಡಿಯೋ ಇದು. ಎಲ್ಲ ಪ್ರಿಂಟ್ ತೊಗೊಂಬಂದಿದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ವೀಡಿಯೋ ನೋಡ್ತಾ ಇರಿ, ಎಲ್ಲ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೋ ಡೌಟ್ ಇದ್ದರೆ ಕಮೆಂಟ್ ಹಾಕಿ ಉತ್ತರ ಕೊಡ್ತೀವಿ. ನಿಮ್ದೇನಾದರೂ ಮಾಹಿತಿ ಆಮೇಲೆ ಏನೋ ಪ್ರಾಬ್ಲಮ್ ಇದ್ದರೆ ಎಲ್ಲ ಹೇಳಿ, ಎಲ್ಲ ಕ್ಲಿಯರ್ ಮಾಡ್ತೀವಿ. ಪೇಪರ್ ಪ್ರಾಬ್ಲಮ್, ಪೇಪರ್ ರಿಜಿಸ್ಟ್ರೇಷನ್ನು, ಖಾತೆ ಮಾಡಿಸೋದು ಎಲ್ಲ ಮಾಡ್ಕೊಡ್ತೀವಲ್ಲ ನಾವು. ಬಿ ಡಿ ಎದು ಏನೇ ಪೇಪರ್ ಇದ್ದರೂ ವರ್ಕ್ ಮಾಡ್ಕೊಡ್ತೀವಿ ಎಲ್ಲ. ಬೆಂಗಳೂರು ಎನಿ ಲೇಔಟು ಏನೇ ಇದ್ದರೂ ಕೆಲಸ ಮಾಡ್ಕೊಡ್ತೀವಿ. B D any layout, Vishweshwara layout, Nagarbhavi, Kempegowda layout, Arkavathi layout ಏನೇ ಇದ್ದರೂ ಕೆಲಸ ಮಾಡ್ಕೊಡ್ತೀವಿ ಎಲ್ಲ. ಓಕೆ, ನಮ್ಮ ಚಾನಲ್ ನೋಡ್ತಾ ಇರಿ, ನಮ್ಮ ವೀಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೋ ಹೆಚ್ಚಿನ ಮಾಹಿತಿ ಇದ್ದರೆ ಅಪ್ಲೋಡ್ ಮಾಡ್ತಾ ಇರ್ತೀವಿ. Okay, thank you very much.